ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೊಸೆ ಸೀರಿಯಲ್ನ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು vinoda y m vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಗೆಪ್ತಿಗಿರಲಿ. ನಮ್ಮಪ್ಪನ ಬಗ್ಗೆ ಮಾತಾಡೋಕ್ಕೆ ಏಟ್ಲ ಧೈರ್ಯ ನಿಂಗೆ? ಆಟಕ್ಕೂ ನಮ್ಮಪ್ಪನ ಬಗ್ಗೆ ಮಾತಾಡೋಕ್ಕೆ ನೀನು ಯಾವನ್ಲ? ನಿನಗೇನ್ಲ ಯೋಗ್ಯತೆ ಇದ್ದತು? ಯಾರನ್ನ ಎಲ್ಲಿ ಮಡಗಬೇಕೋ ಅಲ್ಲಿ ಮಡಗದೆ ಹೋದರೆ ಹಿಂಗೇ ಆಗ್ತೈತೆ ಅಂತ ಭದ್ರ ಹೇಳ್ತಾನೆ. ದಿಟ, ನಾನು ದಿಕ್ಕು ದೆಸೆ ಇಲ್ದವನ್ ತಾನೆ. ಅಷ್ಟಕ್ಕೂ ಈ ಹಟ್ಟಿಲಿ ನನಗೇನು ಅಧಿಕಾರ ಇದ್ದಾತೋ? ನಾನು ಎಲ್ಲಿರಬೇಕೋ ಅಲ್ಲೇ ಇರ್ತೀನಿ ಇರ್ತೀನಿ ಬಿಡು ಅಂತ ಹತ್ಕೊಂಡು ಕಣ್ಣೀರು ಒರೆಸ್ಕೊಂಡು ಹೊರಟೋಗ್ತಾನೆ ಕೊಟ್ಲೆ. ನಮ್ಮಪ್ಪನ ಬಗ್ಗೆನೇ ಮಾತಾಡಕ್ಕೆ ಬಂದ್ಬಿಟ್ಟ ಅಂತಾನೆ ಭದ್ರ. ಇತ್ತ ವಿದ್ಯಾವರಪ್ಪ ಕತ್ಲಾದ್ರೂ ಚಾಟಿಯಲ್ಲಿ ಹೊಡ್ಕೊತಾ ಇರ್ತಾನೆ. ಅಪ್ಪ, ಮಳೆ ಬರಂಗಾಗಿದೆ, ಸಾಕು ನಿಲ್ಸಪ್ಪ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಗತಿ ಅಂತ ವಿದ್ಯಾ ಕೇಳ್ತಾಳೆ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ ಮಗಳೇ, ನಿನ್ನ ನ್ಯಾಯ ಸಿಗಕ್ಕಂಟ ನಾನು ನಿಲ್ಸಕ್ಕಿಲ್ಲ. ಏ ರತ್ನಿ, ನನಗೆ ನ್ಯಾಯ ಸಿಗಕ್ಕೆ ಮುಂಚೆ ನ ಏನಾದರೂ ನಾನು ಸತ್ತು ಗಿತ್ತೋಗ್ಬಿಟ್ರೆ ನನ್ನ ಹೆಣನ ಇಲ್ಲಿಂದ ಎತ್ತಬೇಡಿ, ನಾನು ಅನ್ಕೊಂಡಿದ್ದಾದ್ಮೇಲೆ ನನ್ನ ಮಣ್ಣು ಮಾಡಿ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಯೋ, ಹಂಗೆಲ್ಲ ಮಾಡಬೇಡ ಕಣಯ್ಯ, ಹಂಗೆಲ್ಲ ಆಗ್ಬಿಟ್ರೆ ಯಾರು ನಮ್ಗೆ ದಿಕ್ಕು ಅಂತ ರತ್ನ ಕೇಳ್ತಾಳೆ. ರತ್ನಿ, ಈ ಇಷ್ಟು ವರ್ಷ ನಾನು ನಿನಗೆ ಒಳ್ಳೆ ಗಂಡನಾಗಲಿಲ್ಲ, ನಮ್ಮವ್ವನಿಗೆ ಮಗ ಆಗಲಿಲ್ಲ, ನನ್ನ ಮಕ್ಕಳಿಗೆ ಅಪ್ಪ ಆಗಲಿಲ್ಲ. ಆದರೆ ನನ್ನ ಕಣ್ಮುಂದ್ಗೂಟೆನೇ ನನ್ನ ಮಗಳು ಬಾಳು ಹಾಳಾಯ್ತಾ ಇದ್ದರೆ ನಾನು ಸುಮ್ಮನೆ ಹೆಂಗಿರಲಿ ಹೇಳು? ನನ್ನ ಮಗಳು ಮ ಬದುಕು ಸರಿ ಮಾಡಿ ಕಡೆ ಪಕ್ಷ ಅಪ್ಪ ಅನ್ನಿಸ್ಕೊಳೋದಕ್ಕಾದರೂ ನನಗೊಂದು ಅವಕಾಶ ಸಿಕ್ಕದೆ, ನನ್ಯಾರು ತಡಿಬೇಡಿ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಓ, ನಿನ್ನ ಮಗಳು ಬಸ್ರಿ ಕಣ್ಲ, ಇಂಥ ಟೈಮ್ನಾಗೆ ಬೀದಿಯಲ್ಲಿ ನಿಲ್ಸ್ಕೊಂಡ್ರೆ ಹೆಂಗ್ಲಾ? ಅವಳ ಬಗ್ಗೆನೂ ಒಸಿ ಯೋಚನೆ ಮಾಡು ಅಂತ ವಿದ್ಯಾವರಜ್ಜಿ ಹೇಳ್ತಾಳೆ. ಅವನ್ನೂ ಮಕ್ಕಳನ್ನೂ ಮನೆಗೆ ಕರ್ಕೊಂಡೋಗು ರತ್ನಿ, ಒಬ್ಬನೇ ಹೋರಾಟ ಶುರು ಮಾಡಿದ್ದೀನಿ, ಒಬ್ಬನೇ ಹೋರಾಟ ಮುಂದುವರಿಸ್ತೀನಿ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಇಲ್ಲ ಅಪ್ಪ, ನನಗೋಸ್ಕರ ನೀನು ಇಟ್ಟು ನೋವು ತಿಂತಾ ಇದ್ರೆ ಅಟ್ಟಿಗೆ ನಾನು ಹೆಂಗೋಗ್ಲಿ? ಇಲ್ಲ, ನಾನು ಇಲ್ಲೇ ಇರ್ತೀನಿ, ನಿನ್ನ ಜೊತೆಯಲ್ಲೇ ಇರ್ತೀನಿ ಅಂತ ವಿದ್ಯಾ ಅಲ್ಲೇ ಕುತ್ಕೊತಾಳೆ. ಮನೆಯವರೆಲ್ಲರೂ ಅಲ್ಲೇ ಕುತ್ಕೊತಾರೆ. ಊರಿನ ಮುಖಂಡರು ನೋಡಿ ಇದ್ರ ಬಗ್ಗೆ ಏನಾದರೂ ಒಂದು ತೀರ್ಮಾನ ತಗೊಳ್ಲೇಬೇಕು ಅಂತ ಹೇಳಿ ಬನ್ನಿ ಹೋಗುವ ಅಂತ ಹೊರಟೋಗ್ತಾರೆ. ಬೆಳಕಾದ್ರೂ ವಿದ್ಯಾವರಪ್ಪ ಅಲ್ಲೇ ಅಲ್ಲೇ ಹೊಡ್ಕೊತಾ ಇರ್ತಾರೆ ಚಾಟಿಯಲ್ಲಿ. ಇವರೆಲ್ಲ ಮಲ್ಕೊಂಡಿರ್ತಾರೆ. ಊರಿನವರೆಲ್ಲ ಬರ್ತಾರೆ. ಊರಿನವರಲ್ಲೊಬ್ಬ ಎಬ್ಬಿಸ್ತಾನೆ, ರತ್ನಕ್ಕ, ಬೆಳಗ್ಗೆಯಿಂದ ಚಾಟಿಯಲ್ಲಿ ಹೊಡ್ಕೊಂಡ್ರೆ ಈ ಮನುಷ್ಯ ಏನು ಗತಿ ಆಗಬೇಡ ಹೇಳು ಅಂತ ಊರಿನೊಬ್ಬರು ಕೇಳ್ತಾರೆ. ನೀನಾದರೂ ಒಂದು ಮಾತು ಹೇಳ್ಬಾರ್ದೆ ಅಂತ ಕೇಳ್ತಾರೆ. ಏಟ್ ಹೇಳಿದ್ರು ಕೇಳ್ತಾ ಇಲ್ಲ, ಹಿಂಗೆ ಮಾಡ್ಕೊತಾವನೆ. ಹೇಳ್ತಿದ್ದಂಗೆ ಊರಿನ ಮುಖಂಡರು ಬರ್ತಾರೆ. ಚಿಕ್ಕೇಗೌಡ್ರೆ, ನಿನ್ನೆಯಿಂದ ಒಂದು ಹನಿನೂ ನೀರು ಕುಡಿತಿದ್ದಂಗೆ ಹಿಂಗೆ ಮಾಡ್ಕೊತಾವನೆ ಇವಯ್ಯ. ಅಲ್ಲ, ಇವನ್ಗೇನಾದರೂ ಆಗ್ಬಿಟ್ರೆ ನಮ್ಗೆ ಯಾರು ದಿಕ್ಕು ದೆಸೆ ಹೇಳಿ, ಏನಾದರೂ ಮಾಡಿ ಚಿಕ್ಕೇಗೌಡ್ರೆ ಅಂತ ಕೈ ಮುಗಿದು ಕೇಳ್ಕೊತಾಳೆ ರತ್ನ. ಹೌದು ಚಿಕ್ಕೇಗೌಡ್ರೆ, ಒಬ್ಬ ತಾಯಿಯಾಗಿ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮಗನ್ನ ಹೆಂಗಾರ ಮಾಡಿ ಉಳಿಸ್ಕೊಡಿ ಅಂತ ವಿದ್ಯಾವ್ರಜ್ಜಿ ಕೇಳ್ತಾರೆ. ಊರಿನ ಮುಖಂಡರು, ಚೆಲ್ವಾ, ನಮ್ಮ ಮಾತಿಗೆ ಪಂಚಾಯಿತಿ ಮಾತಿಗೆ ಬೆಲೆ ಕೊಡೋದಾದರೆ ಇದನ್ನೆಲ್ಲ ಇಲ್ಲೇ ನಿಲ್ಲಿಸು ಅಂತ ಊರಿನ ಮುಖಂಡರು ಹೇಳ್ತಾರೆ. ಸರಿ ಗೌಡ್ರೆ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಿಲ್ಲಿಸ್ತೀನಿ. ಆದರೆ ಸಂಜೆ ಹೊತ್ತಿಗೆ ಪಂಚಾಯಿತಿ ಕರೆದು ತೀರ್ಮಾನ ಮಾಡದೆ ಹೋದರೆ ಇದೇ ಜಾಗದಲ್ಲಿ ಬೆಂಕಿ ಹಚ್ಕೊಂತೀನಿ, ಇದು ನಮ್ಮ ಮಕ್ಕಳ ಮೇಲೆ ಆಣೆ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಊರಿನ ಮುಖಂಡರು ಚೆಲುವ ಏನು ತಮಾಷೆ ಮಾಡ್ತಾ ಇದ್ದೀಯಾ ಅಂತ ಕೇಳ್ತಾರೆ. ಇದು ಬಿಟ್ಟರೆ ನನಗೆ ಬೇರೆ ದಾರಿ ಕಾಣುವಲ್ದು ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಚಿಕ್ಕೇಗೌಡ್ರೆ, ನಿಮ್ಮ ಕಾಲಿಗೆ ಬೀಳ್ತೀನಿ, ಹೆಂಗಾರ ಮಾಡಿ ನನ್ನ ಗಂಡನ್ನ ಉಳಿಸ್ಕೊಡಿ ಅಂತ ರತ್ನ ಕೇಳ್ತಾಳೆ. ಸರಿ ಚೆಲುವರಾಜ, ಏನಾದರೂ ಮಾಡಿ ಪಂಚಾಯಿತಿ ನಡೆಸ್ತೀವಿ, ನೀವೆಲ್ಲ ಧೈರ್ಯವಾಗಿರಿ ಅಂತ ಊರಿನ ಮುಖಂಡರು ಹೇಳ್ತಾರೆ. ಅಲ್ಲಿಂದ ಎಲ್ಲರೂ ಹೊರಡ್ತಾರೆ. ಇತ್ತ ಊರಿನ ಮುಖಂಡರು ಶಿವರಾಮೇಗೌಡ್ರ ಮನೆಗೆ ಬಂದು ಕೇಳ್ತಾರೆ, ನೀವೆಷ್ಟೇ ಹೇಳಿದ್ರು ಅಷ್ಟೇ ಚಿಕ್ಕಪ್ಪ, ಯಾವುದೇ ಕಾರಣಕ್ಕೂ ನಾನು ಪಂಚಾಯಿತಿಗೆ ಬರೋಕ್ಕಿಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹಂಗಲ್ಲ ಶಿವರಾಮ, ವಿಷಯ ಕೈ ಮೀರಿದೆ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊ ಅಂತ ಶಿವರಾಮೇಗೌಡರು ಚಿಕ್ಕಪ್ಪ ಹೇಳ್ತಾರೆ. ಚಿಕ್ಕಪ್ಪ ಹಿಂಗೆ ಹೇಳ್ತಾ ಇವನೇ ಅಂತ ಬೇಸರ ಮಾಡ್ಕೋಬೇಡ, ಅರ್ಥ ಮಾಡ್ಕೋಬೇಕಾಗಿರೋದು ನೀವು, ನ್ಯಾಯವಾಗಿ ನೋಡಿದ್ರೆ ಅನ್ಯಾಯ ಆಗಿರೋದು ನಮ್ಮಟ್ಟಿಗೆ, ಆದ್ರೂ ನಾವು ಸುಮ್ಕೆ ಇದ್ದೀವಿ ಅಂತ ಗೋವಿಂದ ಹೇಳ್ತಾನೆ. ಸರಿ ಕಣಪ್ಪ, ಅದನ್ನೇ ತೀರ್ಮಾನ ಮಾಡೋಣ ಅಂತ ತಾನೇ ಪಂಚಾಯಿತಿ ಕಟ್ಟೆಗೆ ಕರೀತಾ ಇರೋದು ಶಿವರಾಮೇಗೌಡರು ಚಿಕ್ಕಪ್ಪ ಹೇಳ್ತಾರೆ. ಇಲ್ಲ ಚಿಕ್ಕಪ್ಪ, ಅವನು ನಾಟಕ ಮಾಡ್ತಾವನೆ ಅಂತ ಅವ್ನು ಹೇಳ್ದಂಗೆಲ್ಲ ಕೇಳೋಕ್ಕಾಗಕ್ಕಿಲ್ಲ, ವಿಷಯದಲ್ಲಿ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡು, ನಾವಂತೂ ಬರೋಕ್ಕಿಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅವನು ಸುದ್ರಾಮ್ ಯಾರ ಮಾತು ಕೇಳೋಕ್ಕೆ ತಯಾರಿಲ್ಲ ಅಂತ ಶಿವರಾಮೇಗೌಡರು ಚಿಕ್ಕಪ್ಪ ಹೇಳ್ತಾರೆ. ಯಾರ ಮಾತು ಕೇಳ್ತಾ ಇಲ್ಲ ಅಂತಂದರೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಡಿ, ಅವರೇ ಒದ್ದು ಒಳಗಾಕ್ತಾರೆ ಅಂತ ಗೋವಿಂದ ಹೇಳ್ತಾನೆ. ಹ್ಞೂ, ಅಷ್ಟು ಮಾಡಿ ಜೈಲ್ಗೆ ಹೋದವ್ರ ಕಷ್ಟ ಏನು ಅಂತ ಅವ್ರಿಗೂ ಗೊತ್ತಾಗಲಿ ಅಂತ ಅಜ್ಜಮ್ಮ ಹೇಳ್ತಾರೆ. ಅತ್ಗೆವ್ವ, ನೀವು ಇವ್ರಂಗೆ ಮಾತಾಡ್ತಿರಲ್ಲ, ಲೆಕ್ಕದಲ್ಲಿ ಈ ವಿಷಯ ನಾಲ್ಕು ಗೋಡೆ ಮಧ್ಯೆ ಇತ್ಯರ್ಥ ಆಗಬೇಕಾಗಿತ್ತು, ಅದನ್ನು ಮೀರಿ ಪಂಚಾಯಿತಿ ಗಂಟ ಬಂದ್ಬಿಟ್ಟೈತೆ. ಇಲ್ಲೂ ಇತ್ಯರ್ಥ ಮಾಡ್ಕೊಳ್ದೇನೆ ಸ್ಟೇಷನ್ ಮೆಟ್ಲು ಹತ್ತಿದ್ರೆ ಮಾನ ಹೋಗೋದು ನಮ್ಮ ಶಿವರಾಮಂದು ತಾನೇ. ನಾವು ಸಾವಿರ ಹೇಳಿದ್ರು ಕಾನೂನು ಪ್ರಕಾರ ಬೇರೆ ಸಮಸ್ಯೆನೇ ಉಟ್ಕೊತದೆ. ಅದು ಅಲ್ದಲ್ದಲೆಯ ಈಗ ಅವಳು ಬಸ್ರಿ ಬೇರೆ ಅಂತ ಶಿವರಾಮೇಗೌಡರು ಚಿಕ್ಕಪ್ಪ ಹೇಳ್ತಾರೆ. ಅದೊಂದು ಕಾರಣಕ್ಕೆ ಅವಳು ಮಾಡಿರೋದ್ರನ್ನೆಲ್ಲ ಮಡ್ ಮರ್ತು ಬಿಡೋಕ್ಕಾತೈತೆ. ಅವಳು ಮಾಡಿರೋ ಕೆಲಸಕ್ಕೆ ನಾವೇಟೊಂದು ತೊಂದರೆ ಅನುಭವಿಸಿದ್ದೀರಂತ ನಮಗೆ ಮಾತ್ರ ಗೊತ್ತು ಅಂತ ಈಶ್ವರಿ ಹೇಳ್ತಾಳೆ. ಅಲ್ಲ ಚಿಕ್ಕಪ್ಪ, ಅವಳು ನಮ್ಮಟ್ಟಿಗೆ ನಮ್ಮ ಅಣ್ಣನಿಗೆ ಮಾಡಿದ ಮಾಡಿರೋ ಅನ್ಯಾಯ ಒಂದಾ ಎರಡಾ? ಅಪ್ಪ ಮಗಳು ಸೇರಿಕೊಂಡು ನಮಗೆ ಎಷ್ಟು ನೋವು ಕೊಟ್ಟರು, ಭದ್ರನ್ಗೆ ಎಂಥ ಮೋಸ ಮಾಡಿಬಿಟ್ರು, ಅದು ನಿಮಗೆ ಗೊತ್ತಿಲ್ವೇ? ಈಗ ಅವಳ ಗಂಡನೇ ನನಗೆ ಬೇಡ ಅಂತ ಹೇಳ್ಬೇಕು ಹೇಳ್ತಿರ್ಬೇಕಾದ್ರೆ ಪಂಚಾಯ್ತಿಲಿ ಏನು ತೀರ್ಮಾನ ಮಾಡೋಕ್ಕಾಗ್ತಾಯಿದೆ ಅಂತ ಸಾವಿತ್ರಿ ಹೇಳ್ತಾಳೆ. ನೋಡ್ರವ್ವ, ನೀವು ಹೇಳ್ತಾ ಇರೋದೆಲ್ಲ ನನಗೆ ಗೊತ್ತಿರೋ ವಿಷಯ ವಿಷಯನೇಯ, ಅದು ತೀರ್ಮಾನ ಆಗಬೇಕಾಗಿರೋದು ಪಂಚಾಯಿತಿನಲ್ಲಿ. ನೋಡು ಶಿವರಾಮ, ನಾನು ಊರಿನ ಮುಖ್ಯಸ್ಥನಾಗಿ ನಿನ್ನ ತಾವು ಬಂದು ಮಾತಾಡ್ತಾ ಇಲ್ಲ, ನಿನ್ನ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳ್ತಾ ಇವ್ನಿ. ನೀನು ಹತ್ತಾರು ಜನ ಜನಕ್ಕೆ ನ್ಯಾಯ ಹೇಳೋ ಸ್ಥಾನದಲ್ಲಿ ಇರೋನು. ನೀನೇ ಪಂಚಾಯಿತಿ ಕಟ್ಟೆಗೆ ಬರಲ್ಲ ಅಂತಂದರೆ ತಪ್ಪು ಸಂದೇಶ ಕೊಟ್ಟಂಗೆ ಆಗ್ತೈತೆ ಅಲ್ವಾ? ಇಲ್ಲಿ ಯಾರು ನಿನಗೆ ಅವಳನ್ನ ಅಟ್ಟಿಗೆ ಸೇರಿಸ್ಕೋಬೇಕು ಅಂತ ಹೇಳ್ತಾ ಇಲ್ಲ. ಊರು ಬಂದೈತೆ, ತೀರ್ಮಾನ ಮಾಡಿ ಬನ್ರಿ ಅಂತ ಅಟ್ಟಿ ಕರೀತಿದ್ದಾರೆ ಅಟ್ಟೆಯ ಅಂತ ಶಿವರೇಗೌ ಶಿವರಾಮೇಗೌಡರು ಚಿಕ್ಕಪ್ಪ ಹೇಳ್ತಾರೆ. ಇದೊಂದು ವಿಚಾರದಲ್ಲಿ ನೀವು ಭಾವನ್ನ ಅಂತಲೇ ಈಶ್ವರಿ. ಅಷ್ಟೊತ್ತಿಗೆ ಈಶ್ವರಿ, ಒಂದೇ ಒಂದು ನಿಮಿಷ ಇರು ಚಿಕ್ಕಪ್ಪ, ಪಂಚಾಯಿತಿ ಕಟ್ಟೆಗೆ ಅವಮಾನ ಮಾಡಬಾರ್ದು ಅಂತ ಹೇಳಿ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಪಂಚಾಯಿತಿ ಕಟ್ಟೆಗೆ ಬರೋದಕ್ಕೆ ಒಪ್ಪಿದ್ದೀನಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನೀ ಪಂಚಾಯಿತಿಗೆ ಹೋಗ್ಬಿಟ್ರೆ ಅವನ ಹಠನೇ ಗೆದ್ದ ಗೆದ್ದಂಗೆ ಆಗೋದಿಲ್ವಾ ಅಂತ ಸಾವಿತ್ರಿ ಕೇಳ್ತಾಳೆ. ಸಾವಿತ್ರಿ, ನಾನೀಗ ಹೋಯ್ತಾ ಇರೋದು ಆ ದೊಣ್ಣೆ ನಾಯಕನ್ಗ ಎದ್ರುಕೊಂಡಲ್ಲ, ಊರಂದ್ಮ್ಯಾಕೆ ಅದರದೇ ಆದ ಕಟ್ಟುಪಾಡುಗಳವೆ, ಅವಕ್ಕೆ ನಾವು ತಲೆ ಬಾಗಲೇಬೇಕು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಸರಿ ಶಿವರಾಮ, ನನ್ನ ಮಾತಿಗೆ ಬೆಲೆ ಕೊಟ್ಟಿಯಲ್ಲ, ನನಗೆ ಶಾನೆ ಸಂತೋಷ ಆಯಿತು. ನಾವು ಎಲ್ಲರಿಗೂ ತಿಳಿಸ್ತೀವಿ, ನೀನು ಬಂದ್ಬಿಡು ಅಂತ ಹೇಳಿ ಊರಿನ ಮುಖಂಡರು ಎದ್ದು ಬರ್ತಾರೆ. ಶಿವರಾಮೇಗೌಡರು ನೆನ್ಸ್ಕೊತಾ ಇರ್ತಾರೆ ವಿದ್ಯೆ ಹೇಳಿದ್ದನ್ನು. ಮಾವಯ್ಯ ಜೈಲಿಗೆ ಹೋಗೋದಕ್ಕೆ ಕಾರಣ ನಾ ಆ ಪಾಪಿ ನಾನೇಯ ಅಂತ ಹೇಳ್ತಾ ಇರ್ತಾಳೆ ವಿದ್ಯಾ. ಅದನ್ನು ನೆನ್ಸ್ಕೊತಾ ಇರ್ತಾರೆ ಶಿವರಾಮೇಗೌಡರು. ಅಷ್ಟೊತ್ತಿಗೆ ಅಲ್ಲಿಗೆ ಈಶ್ವರಿ ಬರ್ತಾಳೆ ಭಾವ ಅಂದ್ಕೊಂಡು. ಹೇಳಿ ಈಶ್ವರಿ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಇಷ್ಟಕ್ಕೆಲ್ಲ ಕಾರಣ ನಾನೇ ಆಗ್ಬಿಟ್ನೆ ಅನಿಸ್ತದೆ ಭಾವ. ಭದ್ರಾ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ದು ಒಂದೇ ಒಂದು ಮಾತಕ್ಕೆ ಅವಳ ಆಸ್ತಿ ಅಂತಸ್ತು ಮನೆತನ ಏನೂ ನೋಡದೆ ಮದುವೆ ಮಾಡಿಸಿ ಭಾವ ಅಂತ ನಿಮ್ಮ ಮುಂದೆ ಹೇಳಿ ಶಾನೆ ತಪ್ಪು ಮಾಡಿಬಿಟ್ಟೆ ಭಾವ ಅಂತ ಈಶ್ವರಿ ಹೇಳ್ತಾಳೆ. ಬಿಡು ಈಶ್ವರಿ, ಅವ್ರು ಇಂಥವ್ರು ಅಂತ ನಿನಗೆ ತಾನೇ ಹೆಂಗೆ ಗೊತ್ತಿದ್ದಾತು, ಅದಕ್ಕೆ ನೀನು ಹೆಂಗೆ ಹೊಣೆ ಆದಿ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಆವತ್ತು ನೀವು ಭದ್ರನ ಪ್ರೀತಿನೊಪ್ಪಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಅವಳನ್ನ ಈ ಮನೆ ಸೊಸೆ ಮಾಡ್ಕೊಂಡ್ರಿ. ಆದರೆ ಇನ್ನೊಂದ್ಕಿತ ಈ ತಪ್ಪಾಗಬಾರ್ದು ಬಾವ. ಪಂಚಾಯಿತಿ ಏನು ಬೇಕಾದರೂ ಹೇಳಿ, ಆದರೆ ನೀವು ಮಾತ್ರ ಅವಳನ್ನು ಮನೆ ಸೇರ್ಸೋಕ್ಕೆ ಒಪ್ಕೋಬೇಡಿ ಬಾವ. ಇಲ್ಲಿಗಂಟ ನಮ್ಮ ಮನೆಯವರು ಭದ್ರ ಮೋಸ ಹೋಗಿರೋದು ಸಾಕು ಬಾವ, ಇನ್ನೂ ಮೋಸ ಹೋಗೋದು ಬೇಡ ಬಾವ. ತಿರ್ಗಾ ಅವಳು ನಮ್ಮ ಭದ್ರನ ಜೀವನಕ್ಕೆ ಬರೋ ಅವಕಾಶ ಮಾಡಿಕೊಡ್ಬೇಡಿ ಅಂತ ಮೊಸಳೆ ಕಣ್ಣೀರಿಡ್ತಾ ಈಶ್ವರಿ ಹೇಳ್ತಾಳೆ. ಇದು ನೀನು ಹೇಳಿ ನನಗೆ ಅರ್ಥ ಆಗಬೇಕೇ ಈಶ್ವರಿ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅಯ್ಯೋ ಬಾವ, ಹಂಗಲ್ಲ, ಏನು ಹೇಳಕ್ಕೆ ಬಂದೆ ಅಂತ ಅಂತಿದ್ದಂಗೆ ಈಶ್ವರಿ, ನಿನ್ನ ಮನ್ಸಾಗ ಏನೈತೆ ಅಂತ ನನಗೆ ಅರ್ಥ ಆಯಿತು ಬಿಡು ಈಶ್ವರಿ. ಏನು ನಿರ್ ನಿರ್ಧಾರ ಮಾಡಬೇಕು ಅಂತ ನನಗೂ ಗೊತ್ತು, ನಿಮ್ಗೆ ಯಾರಿಗೂ ಬೇಸರ ಆಗದಿದ್ದಂಗೆ ತೀರ್ಮಾನ ಮಾಡ್ತೀನಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಈಶ್ವರಿ ಸರಿ ಬಾವ ಅಂದ್ಕೊಂಡು ಹೊರಡ್ತಾಳೆ. ಎಲ್ಲರೂ ಪಂಚಾಯ್ ಪಂಚಾಯಿತಿ ಕಟ್ಟೆಗೆ ಕಟ್ಟೆಯಲ್ಲಿ ಕಾಯ್ತಾ ಕುಳಿತಿರ್ತಾರೆ. ವಿದ್ಯಾವರಪ್ಪ ಕೈ ಮುಗೀತಾ ನೆನೆಸ್ಕೊತಾ ಇರ್ತಾರೆ ದೇವ್ರನ್ನ. ಏನಯ್ಯ ಇದು, ನಮ್ಮ ಮಗಳು ಸಂಸಾರ ಹಿಂಗೆ ಬೀದಿಲಿ ತೀರ್ಮಾನ ಆಗಬೇಕೆ ಅಂತ ರತ್ನ ಕೇಳ್ತಾಳೆ. ಅವಳು ಬಾಳು ಬೀದಿಗೆ ಬಿದ್ದ ಮೇಲೆ ತೀರ್ಮಾನ ತೀರ್ ಬೀದಿಲೇ ಆದರೆ ತಪ್ಪೇನು ರತ್ನಿ ಅಂತ ಹೇಳಿ ಕೇಳ್ತಾನೆ ವಿದ್ಯಾವರಪ್ಪ. ಅಲ್ಲಿಗೆ ಶಿವರಾಮೇಗೌಡರು ಬರ್ತಾರೆ. ತಡಾಗಿದ್ರೆ ನೀವೆಲ್ಲ ಕ್ಷಮಿಸಬೇಕು ಅಂತ ಕೈ ಮುಗಿದು ಕೇಳ್ಕೊತಾರೆ. ಹಂಗೇನು ಇಲ್ಲ ಶಿವರಾಮ, ಚೆಲ್ವಾ ನೀ ಹೇಳಪ್ಪ ಅಂತ ಹೇಳಿ ಊರಿನ ಮುಖಂಡರು ಕೇಳ್ತಾರೆ. ನಡೆದಿರೋದೆಲ್ಲ ನಿಮಗೆ ಗೊತ್ತದೆ ಗೌಡ್ರೆ, ಅದನ್ನು ತಿರ್ಗಾ ಹೇಳ್ಬೇಕಾಗಿಲ್ಲ.
ಆದರೆ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಷಯ ಒಂದದೇ. ಗೌರ ಗೌಡ್ರ ಹಟ್ಟಿಯವ್ರ ಪ್ರಕಾರ ತಪ್ಪಾಗಿರೋದು ನಮ್ಮ ಕಡೆಯಿಂದ ಮಾತ್ರ ಅನ್ಕೊಬಿಟ್ಟವ್ರೆ. ಆದರೆ ಕಾನೂನು ಪ್ರಕಾರ ನಮ್ಮೆರಡೂ ಕಡೆ ಆದ ಆದಂಥ ತಪ್ಪು ನಿರ್ಧಾರದಿಂದ ಅನಾಹುತಕ್ಕೆ ದಾರಿ ಆಗದೆ. ಆದರೆ ಶಿಕ್ಷೆ ಅನುಭವಿಸ್ತಾ ಇರೋದು ನನ್ನ ಮಗಳು ಮಾತ್ರ ಅಂತ ವಿದ್ಯಾವರಪ್ಪ ಕೇಳ್ತಾರೆ. ತೆಪ್ಪನ ನಮ್ಮ ಭಾವನ ಮೇಲೆ ಒರ್ಸಕ್ಕೆ ನೋಡ್ತಾ ಇದ್ದೀರಾ ಅಂತ ಈಶ್ವರಿ ಕೇಳ್ತಾಳೆ. ನಾನು ಹೇಳ್ತಾ ಇರೋದು ನಮ್ಮೆರಡು ಕುಟುಂಬನೂ ತಪ್ಪು ಮಾಡಿದ್ವು ಅಂತ. ನೀವ್ಯಾಕೆ ಗೌಡ್ರು ಒಬ್ಬರ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇದ್ದೀರಿ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಇತ್ತ ಭದ್ರ ಮನೆಯಿಂದ ಹೊರಗಡೆ ಬರ್ತಾನೆ. ಕ್ವಾಟ್ಲೆ ಕೆಲಸ ಮಾಡ್ತಾ ಇರೋದನ್ನ ನೋಡಿ ಹಿಂದೆ ಹೊಡೆದಿದ್ದನ್ನು ನೆನ್ಸ್ಕೊತಾನೆ ಭದ್ರ. ಛೇ, ನಾನೆಂಥ ದೊಡ್ಡ ಕೆಲಸ ಮಾಡಿಬಿಟ್ಟೆ ಅಂತ ಅಂದ್ಕೊಂಡು ಕ್ವಾಟ್ಲೆ ಹತ್ರಕ್ಕೆ ಹೋಗ್ತಾನೆ. ಲೇ ಕ್ವಾಟ್ಲೆ, ಲೇ ಕ್ವಾಟ್ಲೆ, ಏನ್ಲ ನಿನ್ನೆ ರಾತ್ರಿ ಎಲ್ಲ ಮನಸ್ಸನ್ನ ನಡೆದಿದ್ದನ್ನು ಮನಸ್ಸಿನಲ್ಲಿಟ್ಕೊಂಡು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀಯೇ ಅಂತ ಭದ್ರ ಕೇಳ್ತಾನೆ. ಕ್ವಾಟ್ಲೆ ಹತ್ಕೊಂಡು ಕೋಪ ಮಾಡೋದಕ್ಕೆ ಕೋಪ ಮಾಡ್ಕೊಳೋದಕ್ಕೆ ನಾನು ಯಾರಪ್ಪ? ಈ ಹಟ್ಟಿಲಿ ನನಗೇನು ಅಧಿಕಾರ ಅದೇ ಅಂತ ನಾನು ಕೋಪ ಮಾಡ್ಕೊಳೋಣ? ನನ್ನ ಸ್ಥಾನ ಏನು ಅಂತ ತಿಳ್ಕೊಂಡು ಎಲ್ಲಿರಬೇಕೋ ಅಲ್ಲೇ ಇವನಿ ಅಂತ ಕ್ವಾಟ್ಲೆ ಹೇಳ್ತಾನೆ. ಕ್ವಾಟ್ಲೆ, ಕುಡ್ದಮ್ಲಲ್ಲಿ ನೀನು ಅವಳ ಪರ ಮಾತಾಡಿದೆ ಅಂತ ಅಂದ್ಬಿಟ್ಟು ಹಂಗೆ ಮಾಡಿದೆ ಕಣ್ಲ, ದಯವಿಟ್ಟು ಕ್ಷ ತಪ್ಪಾಗಿದ್ರೆ ಕ್ಷಮಿಸ್ಬಿಡಪ್ಪ. ಲೇ, ಈಗೇನು ಕೋಪ ಬಂದದೆ ತಾನೇ, ಎಡೆಟ್ ಹೊಡಿಲ್ಲ. ಲೇ ಕ್ವಾಟ್ಲೆ, ದಯವಿಟ್ಟು ಕ್ಷಮಿಸ್ಬಿಡ್ಲಾ, ಅದೇನೈತೆ ಕೋಪ ಎಡೆಟ್ ಹಾಕ್ಬಿಡ್ಲಾ ಹಾಕ್ಬಿಡ್ಲಾ ಅಂತ ಕೇಳ್ತಾ ಇರ್ತಾನೆ ಭದ್ರ. ಬಿಡು ಅಣ್ತಮ್ಮ, ಬೇಕಾದರೆ ನೀನು ನನ್ನ ಹೊಡೆದು ಸಾಯಿಸೋ ಅಧಿಕಾರ ಅದೇ, ಬೇಕಾದರೆ ಇನ್ನೂ ಹೊಡಿ, ಆದರೆ ಹಿಂಗೆ ನೀನು ಕುಡಿದು ಮನುಷ್ಯತ್ವ ಇಲ್ಲದೆ ನಡ್ಕೊತಾ ಇದೆಯಲ್ಲ ಅದು ತಪ್ಪು ಅಂತ ಕ್ವಾಟ್ಲೆ ಹೇಳ್ತಾನೆ. ಇನ್ನೇನ್ಲ ಮಾಡ್ಲಾ ಮಾಡಲಿ ಕ್ವಾಟ್ಲೆ, ಅವಳು ಮಾಡಿರೋ ತಪ್ಪನ್ನ ಮರಿಬೇಕು ಅಂತಂದರೆ ಇದನ್ನ ಬಿಟ್ಟರೆ ಬೇರೆ ದಾರಿ ಕಾಣಿಸ್ತಾ ಇಲ್ಲ ನನಗೆ ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ, ಕ್ಷಮಿಸೋ ಮನಸ್ಸು ಇರೋ ಮನುಷ್ಯನ ದ್ಯಾವ್ರು ಅಂತಾರೆ, ನೀನು ಯಾಕೆ ಅತ್ಗೆಮ್ಮನ್ನ ಕ್ಷಮಿಸಬಾರ್ದು ಅಂತ ಕ್ವಾಟ್ಲೆ ಕೇಳ್ತಾನೆ. ಇಲ್ಲ ಕಣ್ಲ ಕ್ವಾಟ್ಲೆ, ನನ್ನನ್ನು ಜನ ಮನುಷ್ಯತ್ವ ಇಲ್ದೋನು ಅಂತ ಅನ್ಕೊಂಡ್ರೂ ಪರವಾಗಿಲ್ಲ, ನಾನು ಮಾತ್ರ ಅವಳನ್ನ ಕ್ಷಮಿಸಕ್ಕಿಲ್ಲ ಅಂತ ಹೇಳಿ ಹೊರಟೋಗ್ತಾನೆ ಭದ್ರ. ಕ್ವಾಟ್ಲೆ ಕೈ ಮುಕ್ಕೊಂಡು, ದೇವ್ರೇ ಕಡೆ ಪಕ್ಷ ಮಾವ ಇನ್ನಾದರೂ ಸತ್ಯನ ಅರ್ಥ ಮಾಡ್ಕೊಂಡು ಅತ್ಗೆಮ್ಮನ್ನ ಹಟ್ಟಿಗೆ ಕರ್ಕೊಬಂದ್ಬಿಟ್ರೆ ಸಾಕು ಅಂತ ಕ್ವಾಟ್ಲೆ ಕೈ ಮುಗಿದು ಬೇಡ್ಕೊತ ಇರ್ತಾನೆ. ಇತ್ತ ಪಂಚಾಯಿತಿಯಲ್ಲಿ ನನ್ನ ಮಗಳು ಎಲ್ ಎರಡು ಕಡೆ ಆಗ್ತಾ ಇದ್ದಿನ ತಪ್ಪನ್ನ ಸರಿ ಮಾಡವಳೆ ಅಂತ ವಿದ್ಯಾವರಪ್ಪ ಹೇಳ್ತಾನೆ. ಚೆಲುವರಾಜ, ಅದೇನು ಹೇಳ್ಟ ಹೇಳಕ್ ಹೊಂಟಿದೀಯಾ, ಸ್ವಲ್ಪ ಬಿಡಿಸಿ ಹೇಳು ಅಂತ ಊರಿನ ಮುಖಂಡರು ಕೇಳ್ತಾರೆ. ಗೌಡ್ರೆ, ಕಾನೂನು ಪ್ರಕಾರ ಹದಿನೆಂಟು ವರ್ಷ ತುಂಬಕ್ಕೆ ಮೊದಲೇ ಮದುವೆ ಮಾಡೋದು ತಪ್ಪು. ಅದನ್ನು ನನ್ನ ಮಗಳು ಹೇಳಕ್ಕೆ ಪ್ರಯತ್ನ ಪಟ್ಲು, ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಷ್ಟೇ. ಹೆಂಗೋ ದೊಡ್ಡ ಸಂಬಂಧ ಸಿಕ್ಕೈತಲ್ಲ ಅಂತ ಸುಮ್ಕೆ ಆಗ್ಬಿಟ್ಟೆ. ಅದಕ್ಕೆ ನನ್ನ ಮಗಳು ಪೊಲೀಸನವ್ರಿಗೆ ಫೋನ್ ಫೋನ್ ಮಾಡಿದ್ಲು ಅಂತ ವಿದ್ಯಾವರಪ್ಪ ಹೇಳ್ತಾನೆ. ಓಹೋ, ಮಾಡಿರೋ ತಪ್ಪಿಗೆ ತ್ಯಾಪೆ ಹಾಕಕ್ಕೆ ನೋಡ್ತಾ ಇದ್ದೀರೋ ಅಂತ ಈಶ್ವರಿ ಹೇಳ್ತಾಳೆ. ಇಲ್ಲ ಅವರೇ, ಬೇಕಾದರೆ ಇಲ್ಲೇ ಕಾನೂನು ತಿಳಿದಿರೋ ಅಂತ ಲಾಯರ್ ಅವ್ರೆ, ಅವ್ರನ್ನೇ ಕೇಳಿ ನೋಡಿ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಈ ಚೆಲ್ವ ಹೇಳ್ತಿರೋದ್ರಲ್ಲೂ ಏನೋ ವಿಷಯ ಇದೆ ಅನಿಸ್ತೈತೆ. ಲಾಯರಪ್ಪ, ನೀನೇ ಒಸಿ ಹೇಳು, ನಿನ್ನ ಕರ್ಸಿರೋದು ಅದಕ್ಕೆಯ ಅಂತ ಊರಿನ ಮುಖಂಡರು ಹೇಳ್ತಾರೆ. ಹೌದು, ಅಪ್ರಾಪ್ತ ವಯಸ್ಸಿನ ಹುಡುಗಿಗೆ ಮದುವೆ ಮಾಡೋದು ಕಾನೂನು ಪ್ರಕಾರ ಅಪರಾಧ ಆಗುತ್ತೆ.
ಆ ರೀತಿ ಏನಾದರೂ ಮದುವೆ ಮಾಡಿದರೆ ಗಂಡಿನ ತಂದೆ ತಾಯಿ, ಹೆಣ್ಣಿನ ತಂದೆ ತಾಯಿ, ಗಂಡಿನ ಕಡೆಯವರು, ಹೆಣ್ಣಿನ ಕಡೆಯವರು ಅಷ್ಟೇ ಅಲ್ಲ, ಮದುವೆಗೆ ಮುಂದಾಳತ್ವ ತಗೊಂಡಿರೋರು ಕೂಡ ಜೈಲಿಗೆ ಹೋಗಬೇಕಾಗುತ್ತೆ ಅಂತ ಲಾಯರ್ ಹೇಳ್ತಾರೆ. ಇದಾಗಬಾರ್ದು ಅಂತ ಒಂದೇ ಕಾರಣಕ್ಕೆ ನನ್ನ ಮಗಳು ಅವತ್ತು ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ದು. ಆದರೆ ಏನು ಮಾಡೋದು, ಕೆಟ್ಟಗಳಿಗೆ ಗೌಡ್ರು ದುಡುಕಿ ಪೊಲೀಸವ್ರ ಮೇಲೆ ಕೈ ಮಾಡಿದ್ರು ಅನ್ನೋ ಕಾರಣಕ್ಕೆ ಅವರನ್ನು ಅರೆಸ್ಟ್ ಮಾಡಿದ್ರೆ ಹೊರತು ನನ್ನ ಮಗಳು ಫೋನ್ ಮಾಡಿದ್ದಕ್ಕಲ್ಲ. ಈಗ ಹೇಳಿ ಗೌಡ್ರೆ, ಅಲ್ಲಿ ನನ್ನ ಮಗಳು ತಪ್ಪು ಮಾ ತಪ್ಪಾದರೂ ಏನು ಅಂತ ವಿದ್ಯಾವರಪ್ಪ ಕೇಳ್ತಾರೆ. ಅವ್ವ, ಅಪ್ಪ ಯಾಕೆ ಹಿಂಗೆ ಹೇಳ್ತಾವ್ರೆ, ನಾನು ಯಾಕೆ ಫೋನ್ ಮಾಡಿದ್ದು ಅಂತ ಪೊಲೀಸರಿಗೆ ಹೇಳ್ಬಿಡ್ತೀನಿ ಅಂತ ವಿದ್ಯೆ ಹೇಳ್ತಾಳೆ. ಏನು ಮಾತಾಡಬೇಡ, ನೀನು ಸುಮ್ಕಿರು, ದೊಡ್ಡೋರವ್ರೆ, ಅವರೇ ಎಲ್ಲ ತೀರ್ಮಾನ ಮಾಡ್ತಾರೆ ಅಂತ ರತ್ನ ಹೇಳ್ತಾಳೆ. ಆದರೆ ಪೊಲೀಸ್ನ ಅಲ್ಲಿಗೆ ಬರೋಹಾಗೆ ಮಾಡಿದ್ದು ಇವಳೇ ತಾನೇ ಅಂತ ಈಶ್ವರಿ ಹೇಳ್ತಾಳೆ. ನೋಡಿ, ಅವತ್ತು ಆ ಹುಡುಗಿ ಕರೆಕ್ಟಾಗಿ ಯೋಚನೆ ಮಾಡಿದ್ದಾಳೆ. ಒಂದು ವೇಳೆ ಆ ಮದುವೆ ಏನಾದರೂ ಅವತ್ತು ನಡೆದಿದ್ರೆ ಎರಡೂ ಫ್ಯಾಮಿಲಿಯವರು ಜೈಲಿಗೆ ಹೋಗಬೇಕಾಗಿತ್ತು, ನೆನಪಿರಲಿ. ಪೊಲೀಸ್ ಬಂದಾಗ ನೀವು ಅವ್ರ ಜೊತೆ ತಾಳ್ಮೆಯಿಂದ ಮಾತಾಡಿ ಮದುವೆ ನಿಲ್ಲಿಸಿದ್ರೆ ಮುಗ್ದೋಗ್ತಾ ಇತ್ತು. ಅಲ್ಲಿ ಗೌಡ್ರು ತಾಳ್ಮೆ ಕಳ್ಕೊಂಡಿದ್ದಕ್ಕೇನೆ ಅಲ್ಲೇ ಅನಾಹುತ ಆಯಿತು ಅಷ್ಟೇ, ಅದರಲ್ಲಿ ಆ ಹುಡ್ಗಿದು ಯಾವ ತಪ್ಪು ಇಲ್ಲ ಅಂತ ಲಾಯರ್ ಹೇಳ್ತಾರೆ. ಏನಪ್ಪ ದೊಡ್ಡ ಮನುಷ್ಯ, ಈ ವಿಚಾರವ ನೀನು ನಮ್ಮ ತಾವ ಮಾತಾಡ್ಬೋದಿದ್ದು ತಾನೇ ಅಂತ ಈಶ್ವರಿ ಕೇಳ್ತಾಳೆ. ಅದನ್ನು ನನ್ನ ಮಗಳು ನನ್ನ ತಾವ ಹೇಳಿದ್ಲು, ಆದರೆ ಎಲ್ಲಿ ಒಳ್ಳೆಯ ಸಂಬಂಧ ತಪ್ಪೋಯ್ತೈತೆ ಅನ್ನೋ ಕಾರಣಕ್ಕೆ ನಾನೇ ಸುಮ್ಮನೆ ಆಗೋಗ್ಬಿಟ್ಟೆ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಇದು ತಪ್ಪಲ್ವೇ ಚಲುವರಾಜ ಅಂತ ಊರಿನ ಮುಖಂಡರು ಕೇಳ್ತಾರೆ. ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಅವ್ವ, ಅವಳು ಓದಬೇಕು ಅನ್ನೋ ಕಾರಣಕ್ಕೆ ಈ ಕೆಲಸನ ಮಾಡಿರ್ತಾಳೆ, ಯಾಕಂದರೆ ಅವಳು ಇದೇ ವಿಷಯವಾಗಿ ಅವಳು ಪತ್ರ ಬರ್ದಿದ್ಲ ಅಲ್ವೇ ಅಂತ ಚಿತ್ರ ಹೇಳ್ತಾಳೆ. ಹ್ಞೂ ಕಣೆ, ಇವಾಗ ಇವಾಗ ಮಾಡ್ತೀನಿ ನೋಡು. ಏನವ್ವ ವಿದ್ಯಾ, ನಿಮ್ಮಪ್ಪ ಹೇಳ್ತಾ ಇರೋದು ದಿಟ್ವೇ? ನಿನ್ನ ಮನಸ್ಸಿನಾಗೆ ಬೇರೆ ಯಾವ ಉದ್ದೇಶನೂ ಇರಲಿಲ್ವೇ ಅಂತ ಈಶ್ವರಿ ಕೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.